ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಜೀವನ ಬಹಳಷ್ಟು ಅಮೂಲ್ಯ ಜೀವನ ಆಗಿದೆ. ಏಕೆಂದರೆ ನೀವೀಗ ಶ್ರೀಮತದಂತೆ ನಡೆದು ವಿಶ್ವದ ಸೇವೆಯನ್ನು ಮಾಡುತ್ತೀರಾ, ಈ ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಖುಷಿ ಮಾಯ ಆಗಲು ಕಾರಣ ಏನಾಗಿದೆ ಮತ್ತು ಖುಷಿ ಮಾಯ ಆಗದಂತೆ ನೋಡಿಕೊಳ್ಳಲು ನಿವಾರಣೆ ಏನಾಗಿದೆ? ಉತ್ತರ, ಖುಷಿ ಯಾವಾಗ ಮಾಯ ಆಗುತ್ತದೆ ಅಂದರೆ ಫಸ್ಟ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶ ಆದಾಗ ಖುಷಿ ಮಾಯ ಆಗುತ್ತದೆ. ಎರಡನೇ ಪಾಯಿಂಟ್, ಮನಸ್ಸಿನಲ್ಲಿ ಯಾವುದಾದರೂ ಮಾತಿನ ಬಗ್ಗೆ ಸಂಶಯ ಉತ್ಪನ್ನ ಆದರೆ ಖುಷಿ ಮಾಯ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಸಲಹೆಯನ್ನು ನೀಡುತ್ತಾರೆ, ಯಾವಾಗ ಯಾವುದೇ ಪ್ರಕಾರದ ಸಂಶಯ ಉತ್ಪನ್ನ ಆಗುತ್ತದೆಯೋ ಆಗ ತಕ್ಷಣ ಪರಮಾತ್ಮ ತಂದೆಯನ್ನು ಕೇಳಿ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಆಗ ನೀವು ಸದಾ ಖುಷಿಯಲ್ಲಿ ಇರುತ್ತೀರಾ. ಓಂ ಶಾಂತಿ. ಸರ್ವಶ್ರೇಷ್ಠ ಭಗವಂತ ತಂದೆ ಮತ್ತು ಪುನಃ ಭಗವಾನ್ ವಾಚ್ ಮಕ್ಕಳ ಸಮ್ಮುಖದಲ್ಲಿ ಮಕ್ಕಳ ಸಮ್ಮುಖದಲ್ಲಿ ಸರ್ವಶ್ರೇಷ್ಠ ಭಗವಂತ ತಂದೆ ಕುಳಿತು ಭಗವಾನ್ ವಾಚನ್ನು ನುಡಿಸುತ್ತಿದ್ದಾರೆ. ನಾನು ನಿಮ್ಮನ್ನೂ ಕೂಡ ಸರ್ವಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಇಡೀ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಹೇಳುತ್ತಾರೆ, ಪರಂಪಿತಾ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಎಂದು. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ. ಭಗವಾನ್ ವಾಚಾಗಿದೆ. ಜಗತ್ತಿನಲ್ಲಿರುವ ಮನುಷ್ಯರು ಭಗವಂತ ತಂದೆ ಸರ್ವಶ್ರೇಷ್ಠ ಎಂದು ಹೇಳುತ್ತಾರೆ ಮತ್ತು ತಂದೆಯಾದ ನಾನು ಹೇಳುತ್ತೇನೆ, ನನ್ನ ಮಕ್ಕಳಾದ ನೀವು ಸರ್ವಶ್ರೇಷ್ಠರಾಗಿದ್ದೀರಾ. ತಂದೆ ಸಿದ್ಧ ಮಾಡಿ ತಿಳಿಸುತ್ತಾರೆ, ನಾಟಕದ ಅನುಸಾರ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ನಾಟಕ ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತದೆ. ಕಲ್ಪದ ಮೊದಲಿನಂತೆ ನಾಟಕ ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ, ಯಾವುದಾದರೂ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ನೀವು ತಂದೆಯನ್ನು ಕೇಳಬಹುದು. ಮನುಷ್ಯರಿಗಂತೂ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಜಗತ್ತು ಅಂದರೆ ಏನು, ವೈಕುಂಠ ಅಂದರೆ ಹೇಗಿರುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ.
ಬಲೆ ಜಗತ್ತಿನಲ್ಲಿ ಎಷ್ಟೋ ಜನ ನವಾಬರು ಇದ್ದು ಹೋಗಿದ್ದಾರೆ, ಮುಘಲರು ಇದ್ದು ಹೋಗಿದ್ದಾರೆ. ಬಲೆ ಅಮೆರಿಕಾದಲ್ಲಿ ಬಹಳಷ್ಟು ಹಣ ಇರುವಂತಹ ವ್ಯಕ್ತಿಗಳು ಇರಬಹುದು, ಆದರೆ ಲಕ್ಷ್ಮೀನಾರಾಯಣರ ಸಮಾನ ಈ ಜಗತ್ತಿನಲ್ಲಿ ಒಬ್ಬರೂ ಇರಲು ಸಾಧ್ಯ ಇಲ್ಲ. ಅಮೆರಿಕಾದವರು ವೈಟ್ ಹೌಸ್ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ಸತ್ಯುಗದಲ್ಲಿ ರತ್ನದಿಂದ ಕೂಡಿರುವಂತಹ ಚಿನ್ನದ ಹೌಸನ್ನು ನಿರ್ಮಾಣ ಮಾಡಲಾಗುತ್ತದೆ. ಸತ್ಯುಗದಲ್ಲಿ ಸುವರ್ಣ ಮಹಲನ್ನು ನಿರ್ಮಾಣ ಮಾಡಲಾಗುತ್ತದೆ. ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ನಿಮ್ಮ ಪಾತ್ರ ಹೀರೋ ಹೀರೋಯಿನ್ನ ಪಾತ್ರ ಆಗಿದೆ. ನೀವೀಗ ವಜ್ರ ಆಗುತ್ತೀರಾ. ಚಿನ್ನದ ಯುಗ ಇತ್ತು, ಈಗ ಇದು ಕಬ್ಬಿಣದ ಯುಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಷ್ಟೊಂದು ಭಾಗ್ಯಶಾಲಿಗಳಾಗಿದ್ದೀರಾ. ಭಗವಂತ ತಂದೆ ಸ್ವಯಂ ಕುಳಿತು ತಿಳಿಸುತ್ತಿದ್ದಾರೆ. ಭಗವಂತ ತಂದೆ ಸ್ವಯಂ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನಿಮ್ಮ ಈ ಶಿಕ್ಷಣ ಇರುವುದೇ ಹೊಸ ಜಗತ್ತಿಗೋಸ್ಕರ. ನಿಮ್ಮ ಈ ಜೀವನ ಬಹಳಷ್ಟು ಅಮೂಲ್ಯ ಆಗಿದೆ, ಏಕೆಂದರೆ ನೀವು ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ನರಕವನ್ನು ಸ್ವರ್ಗವನ್ನಾಗಿ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಸ್ವರ್ಗದ ರಚಯಿತ ಪರಮಾತ್ಮ ತಂದೆ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ, ಈಗ ನೀವು ನರಕದಲ್ಲಿ ಇದ್ದೀರಾ, ಪುನಃ ನೀವೇ ಸ್ವರ್ಗದಲ್ಲಿ ಇರುತ್ತೀರಾ. ನರಕ ಪ್ರಾರಂಭ ಆದ ತಕ್ಷಣ ಸ್ವರ್ಗದ ಮಾತು ಪುನಃ ಮರೆತು ಹೋಗುತ್ತದೆ. ಇದೆಲ್ಲವೂ ಪುನಃ ನಡೆಯುತ್ತದೆ. ಪುನಃ ನೀವು ಚಿನ್ನದ ಯುಗದಿಂದ ಅವಶ್ಯವಾಗಿ ಕಬ್ಬಿಣದ ಯುಗಕ್ಕೆ ಬರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಮಾತಿನ ಸಂಶಯ ಇರಬಾರದು. ಮನಸ್ಸಿನಲ್ಲಿ ಯಾವುದಾದರೂ ಮಾತಿನ ಸಂಶಯ ಇದ್ದರೆ ನಿಮಗೆ ಖುಷಿ ಇರಲು ಸಾಧ್ಯ ಇಲ್ಲ. ಆದ್ದರಿಂದ ಖುಷಿಯಿಂದ ಇರಲು ಮನಸ್ಸಿನಲ್ಲಿ ಯಾವುದಾದರೂ ಸಂಶಯ ಇದ್ದರೆ ಆ ಸಂಶಯದ ಬಗ್ಗೆ ತಂದೆಗೆ ತಿಳಿಸಬೇಕು. ಪರಮಾತ್ಮ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಶಿಕ್ಷಣವನ್ನು ಕಲಿಯಬೇಕು. ಮಕ್ಕಳಿಗೆ ಒಂದು ವೇಳೆ ಖುಷಿ ಇಲ್ಲ ಅಂದರೆ ಅವಶ್ಯವಾಗಿ ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ ಎಂದು ಅರ್ಥ. ಮಕ್ಕಳಾದ ನೀವು ಖುಷಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ಕೇವಲ ಬ್ರಹ್ಮಾಂಡಕ್ಕೆ ಮಾಲೀಕರಾಗಿದ್ದಾರೆ. ನೀವೀಗ ವಿಶ್ವಕ್ಕೂ ಕೂಡ ಮಾಲೀಕರಾಗುತ್ತೀರಾ. ಬಲೆ ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯಲಾಗುತ್ತದೆ. ಆದರೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಪ್ರಳಯ ಆಗುತ್ತದೆ. ಪ್ರಳಯದ ನಂತರ ಪುನಃ ಪರಮಾತ್ಮ ತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೇವಲ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತೇನೆ. ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸುತ್ತೇನೆ. ನಿಮ್ಮನ್ನು ಹೊಸ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತೇನೆ.
ಇಲ್ಲಿ ನಾನು ಏನನ್ನೂ ಮಾಡುವುದಿಲ್ಲ, ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪತಿತ ಜಗತ್ತಿಗೆ ನನ್ನನ್ನು ನೀವು ಕೂಗಿ ಕರೆಯುತ್ತೀರಾ. ನಾನು ನಿಮ್ಮನ್ನು ಪಾರಸನಾಥರನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ಮಕ್ಕಳು ಸ್ವಯಂ ಪಾರಸಪುರಿಗೆ ಹೋಗುತ್ತೀರಾ. ಈಗ ನೀವು ಪಾರಸನಾಥರಾದ ನಂತರ ಪಾರಸಪುರಿಯಲ್ಲಿ ಬರುತ್ತೀರಾ. ಪಾರಸಪುರಿಯಲ್ಲಿ ಪುನಃ ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುವುದಿಲ್ಲ. ಎಂದಾದರೂ ಪರಮಾತ್ಮ ತಂದೆಯನ್ನು ಪಾರಸಪುರಿಯಾದಂತಹ ಸ್ವರ್ಗಕ್ಕೆ ಕರೆಯುತ್ತೀರೇನು? ಪರಮಾತ್ಮ ತಂದೆ ಪಾರಸಪುರಿಗೆ ಬಂದು ಸ್ವರ್ಗ ಆದಂತಹ ಪಾರಸಪುರಿಯನ್ನು ಸ್ವಲ್ಪ ನೋಡಿ ಹೋಗಿ ಎಂದು ತಂದೆಗೆ ಹೇಳುತ್ತೀರೇನು? ನೀವು ಸ್ವರ್ಗದಲ್ಲಿ ತಂದೆಯನ್ನು ಕರೆಯುವುದೇ ಇಲ್ಲ. ಗಾಯನ ಕೂಡ ಇದೆ. ದುಃಖದಲ್ಲಿ ಎಲ್ಲರೂ ಸ್ಮರಣೆಯನ್ನು ಮಾಡುತ್ತಾರೆ. ಸುಖ ಇದ್ದಾಗ ಯಾರೂ ಸ್ಮರಣೆಯನ್ನು ಮಾಡುವುದಿಲ್ಲ. ಪತಿತ ಜಗತ್ತಿನಲ್ಲಿ ತಂದೆಯನ್ನು ನೆನಪು ಮಾಡುತ್ತಾರೆ. ಸುಖ ಇದ್ದಾಗ ಯಾರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ ಮತ್ತು ಸುಖ ಇದ್ದಾಗ ತಂದೆಯನ್ನು ಕರೆಯುವುದೂ ಕೂಡ ಇಲ್ಲ. ಕೇವಲ ದ್ವಾಪರ ಯುಗದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಿ ಮಂದಿರದಲ್ಲಿ ತಂದೆಯ ಮೂರ್ತಿಯನ್ನು ಇಡುತ್ತಾರೆ. ಕಲ್ಲಿನ ಮೂರ್ತಿಯನ್ನು ಇಡುವುದಿಲ್ಲ. ವಜ್ರದ ಲಿಂಗುವನ್ನು ನಿರ್ಮಾಣ ಮಾಡಿ ದ್ವಾಪರ ಯುಗದಲ್ಲಿ ಮಂದಿರದಲ್ಲಿ ವಜ್ರದ ಲಿಂಗುವನ್ನು ಇಡುತ್ತಾರೆ. ಪೂಜೆಯನ್ನು ಮಾಡುವುದಕ್ಕೋಸ್ಕರ ವಜ್ರದ ಲಿಂಗುವನ್ನು ಇಡುತ್ತಾರೆ. ಇದೆಲ್ಲ ಎಷ್ಟು ಅದ್ಭುತವಾದ ಮಾತಾಗಿದೆ. ನೀವೀಗ ಚೆನ್ನಾಗಿ ಕಿವಿಯನ್ನು ತೆರೆದು ಜ್ಞಾನದ ಮಾತನ್ನು ಕೇಳಿಸಿಕೊಳ್ಳಬೇಕು. ನಿಮ್ಮ ಕಿವಿಯನ್ನು ನೀವೀಗ ಪವಿತ್ರ ಮಾಡಿಕೊಳ್ಳಬೇಕು. ಪವಿತ್ರತೆಯೇ ಮೊದಲು. ಮೊದಲು ನೀವು ಪವಿತ್ರರಾಗಬೇಕು. ಹುಲಿಯ ಹಾಲು ಚಿನ್ನದ ಪಾತ್ರೆಯಲ್ಲಿ ಮಾತ್ರ ಉಳಿದುಕೊಳ್ಳಲು ಸಾಧ್ಯ ಎಂದು ಹೇಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಪವಿತ್ರತೆ ಇದ್ದರೆ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಇದು ಅದೇ ಮಹಾಭಾರತ ಯುದ್ಧದ ಸಮಯ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಕಲ್ಪ ಕಲ್ಪದಲ್ಲೂ ಇದೇ ರೀತಿ ವಿನಾಶ ನಡೆದಿತ್ತು. ಈಗ ಪುನಃ ವಿನಾಶ ಆಗುತ್ತದೆ. ನಾಟಕದ ಅನುಸಾರ ಪುನಃ ವಿನಾಶ ಆಗಲೇಬೇಕು. ಈಗ ಮಕ್ಕಳಾದ ನೀವು ಸ್ವರ್ಗಕ್ಕೆ ಹೋಗಿ ಸ್ವರ್ಗದಲ್ಲಿ ಪುನಃ ನಿಮ್ಮ ಮಹಲನ್ನು ನಿರ್ಮಾಣ ಮಾಡಿಕೊಳ್ಳುತ್ತೀರಾ. ಕಲ್ಪದ ಮೊದಲು ಹೇಗೆ ನೀವು ಮಹಲನ್ನು ನಿರ್ಮಾಣ ಮಾಡಿದ್ದೀರೋ ಅದೇ ರೀತಿ ಮಹಲನ್ನು ಈಗಲೂ ನಿರ್ಮಾಣ ಮಾಡುತ್ತೀರಾ. ಸ್ವರ್ಗ ಎಂದು ಪ್ಯಾರಡೈಸ್ಗೆ ಅಂದರೆ ವೈಕುಂಠಕ್ಕೆ ಕರೆಯಲಾಗುತ್ತದೆ. ಪ್ಯಾರಡೈಸ್ ಸ್ವರ್ಗ ಅನ್ನುವ ಶಬ್ದ ಪುರಾಣದಿಂದ ಹುಟ್ಟಿಕೊಂಡಿದೆ. ಮಾನಸ ಸರೋವರದಲ್ಲಿ ಸೂಕ್ಷ್ಮ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ ಎಂದು ಹೇಳುತ್ತಾರೆ. ಮಾನಸ ಸರೋವರದಲ್ಲಿ ಯಾರಾದರೂ ಮುಳುಗಿದರೆ ಅವರು ಸೂಕ್ಷ್ಮ ದೇವತೆ ಆಗುತ್ತಾರೆ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಇದು ಜ್ಞಾನ ಮಾನಸ ಸರೋವರ ಆಗಿದೆ. ಈ ಜ್ಞಾನ ಮಾನಸ ಸರೋವರದ ಮೂಲಕ ಹೇಗಿರುವ ನೀವು ಹೇಗಾಗುತ್ತೀರಾ?
ಬಹಳಷ್ಟು ಶೋಭಿಸುವಂತವರಿಗೆ, ಸುಂದರವಾಗಿ ಇರುವಂತವರಿಗೆ ಸೂಕ್ಷ್ಮ ದೇವತೆಗಳು ಎಂದು ಕರೆಯುತ್ತಾರೆ. ಇನ್ನು ಸೂಕ್ಷ್ಮ ದೇವತೆಗಳಿಗೆ ರೆಕ್ಕೆ ಏನು ಇರುವುದಿಲ್ಲ. ಹೇಗೆ ಪಾಂಡವರಾದ ನಿಮಗೆ ಮಹಾವೀರರು ಎಂದು ಕರೆಯಲಾಗುತ್ತದೆ. ಜಗತ್ತಿನ ಜನ ಪಾಂಡವರ ಬಹಳ ದೊಡ್ಡ ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಬಹಳ ಎತ್ತರದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಗುಹೆಯಲ್ಲಿ ಪಾಂಡವರು ಕುಳಿತಿದ್ದಾರೆ ಎಂದು ತೋರಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹಣವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮನ್ನು ನಾನು ಎಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದ್ದೆ, ಅಷ್ಟೆಲ್ಲಾ ಹಣ ಎಲ್ಲಿಗೆ ಹೋಯಿತು? ಭಾರತ ದೇಶ ಎಷ್ಟೊಂದು ಶ್ರೀಮಂತ ದೇಶ ಆಗಿತ್ತು. ಈಗ ಭಾರತದ ಪರಿಸ್ಥಿತಿ ಏನಾಗಿದೆ? ಯಾರು ನೂರಕ್ಕೆ ನೂರು ಪರ್ಸೆಂಟ್ ಶ್ರೀಮಂತರಾಗಿದ್ದರೋ ಈಗ ಅವರೇ ನೂರಕ್ಕೆ ನೂರು ಪರ್ಸೆಂಟ್ ಕಂಗಾಲಾಗಿ ಬಿಟ್ಟಿದ್ದಾರೆ. ಈಗ ಮಕ್ಕಳಾದ ನೀವು ಎಷ್ಟೊಂದು ತಯಾರಿಯನ್ನು ಮಾಡಿಕೊಳ್ಳಬೇಕು. ಈಗ ನೀವು ನಿಮ್ಮ ಮಕ್ಕಳಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ಶಿವತಂದೆಯನ್ನು ನೆನಪು ಮಾಡಿ, ಆಗ ನೀವು ಕೂಡ ಶ್ರೀಕೃಷ್ಣನ ಸಮಾನ ಆಗುತ್ತೀರಾ ಎಂದು ಮನೆಯಲ್ಲಿರುವ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಬೇಕು. ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಯಾರಿಗೆ ಅಪಾರ ಖುಷಿ ಇರುತ್ತದೆ ಅಂದರೆ ಯಾರು ಸದಾ ಅನ್ಯರ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೋ ಅವರಿಗೆ ಅಪಾರ ಖುಷಿ ಇರುತ್ತದೆ. ಮುಖ್ಯ ಧಾರಣೆ ಅಂದರೆ ನಿಮ್ಮ ನಡತೆ ಬಹಳಷ್ಟು ರಾಯಲ್ ಆಗಿರಬೇಕು. ನಡತೆಯನ್ನು ಬಹಳಷ್ಟು ರಾಯಲ್ ಆಗಿ ಇಟ್ಟುಕೊಳ್ಳುವುದೇ ಮುಖ್ಯ ಧಾರಣೆ ಆಗಿದೆ. ನಿಮ್ಮ ಆಹಾರ ಪಾನೀಯ ಬಹಳಷ್ಟು ಸುಂದರವಾಗಿರಬೇಕು. ಮಕ್ಕಳಾದ ನಿಮ್ಮ ಬಳಿ ಯಾವಾಗ ಯಾರಾದರೂ ಬರುತ್ತಾರೋ ಆಗ ನೀವು ಎಲ್ಲಾ ಪ್ರಕಾರದಿಂದ ಆ ಆತ್ಮರ ಸೇವೆಯನ್ನು ಮಾಡಬೇಕು. ಸ್ಥೂಲ ರೂಪದಲ್ಲೂ ಸೇವೆಯನ್ನು ಮಾಡಬೇಕು, ಸೂಕ್ಷ್ಮ ರೂಪದಲ್ಲೂ ಕೂಡ ಸೇವೆಯನ್ನು ಮಾಡಬೇಕು. ಸ್ಥೂಲ ಮತ್ತು ಸೂಕ್ಷ್ಮ ರೂಪದ ಸೇವೆಯನ್ನು ಮಾಡಿದಾಗ ಅವರಿಗೆ ಬಹಳಷ್ಟು ಖುಷಿಯಾಗುತ್ತದೆ. ಅಂದರೆ ಸ್ಥೂಲ ರೂಪದಲ್ಲಿ ಅವರ ಸೇವೆಯನ್ನು ಮಾಡುವುದರ ಜೊತೆಗೆ ಆತ್ಮಿಕ ಸೇವೆಯನ್ನೂ ಕೂಡ ಮಾಡಿದರೆ ಅವರಿಗೆ ಬಹಳಷ್ಟು ಖುಷಿಯಾಗುತ್ತದೆ. ಯಾರೇ ಬಂದರೂ ನೀವು ಅವರಿಗೆ ಸತ್ಯನಾರಾಯಣನ ಕಥೆಯನ್ನು ತಿಳಿಸಿ. ಶಾಸ್ತ್ರದಲ್ಲಿ ಎಂತೆಂತಹ ಕಥೆಯನ್ನು ಬರೆದಿದ್ದಾರೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರು ಎಂದು ತೋರಿಸುತ್ತಾರೆ. ಪುನಃ ಬ್ರಹ್ಮನ ಕೈಯಲ್ಲಿ ಶಾಸ್ತ್ರವನ್ನು ತೋರಿಸಿದ್ದಾರೆ. ಈಗ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹೇಗೆ ಬರುತ್ತಾರೆ ಅನ್ನುವ ರಹಸ್ಯ ಎಷ್ಟು ದೊಡ್ಡ ರಹಸ್ಯ ಆಗಿದೆ. ಬೇರೆ ಯಾರಿಗೂ ಈ ಜ್ಞಾನದ ಮಾತು ಸ್ವಲ್ಪ ಕೂಡ ಅರ್ಥ ಆಗಲು ಸಾಧ್ಯ ಇಲ್ಲ. ಇಲ್ಲಿ ನಾಭಿಯಿಂದ ಜನ್ಮವನ್ನು ಪಡೆದುಕೊಳ್ಳುವಂತಹ ಮಾತು ಇಲ್ಲ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮ ವಿಷ್ಣು ಆಗಲು ಒಂದು ಸೆಕೆಂಡ್ ಸಾಕು. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಕರೆಯಲಾಗುತ್ತದೆ.
ಈಗ ನೀವೇ ವಿಷ್ಣುವಿನ ರೂಪ ಆಗುತ್ತೀರಾ ಎಂದು ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ಬ್ರಹ್ಮ ತಂದೆಗೆ ವಿಷ್ಣುವಿನ ಸಾಕ್ಷಾತ್ಕಾರವನ್ನು ಮಾಡಿಸಿದ ತಕ್ಷಣ ನಾನೀಗ ವಿಷ್ಣು ಆಗುತ್ತೇನೆ ಎಂದು ಬ್ರಹ್ಮ ತಂದೆಗೆ ಸೆಕೆಂಡ್ನಲ್ಲಿ ನಿಶ್ಚಯ ಆಯಿತು. ವಿನಾಶದ ಸಾಕ್ಷಾತ್ಕಾರ ಕೂಡ ಆಯಿತು. ಇಲ್ಲದಿದ್ದರೆ ಕಲ್ಕತ್ತಾದಲ್ಲಿ ಬ್ರಹ್ಮ ತಂದೆ ರಾಜರಂತೆ ನಿವಾಸವನ್ನು ಮಾಡುತ್ತಿದ್ದರು. ಕಲ್ಕತ್ತಾದಲ್ಲಿ ಬ್ರಹ್ಮ ತಂದೆಯ ಜೀವನ ರಾಜರ ಸಮಾನ ಜೀವನ ಆಗಿತ್ತು. ಬ್ರಹ್ಮ ತಂದೆಯ ಜೀವನದಲ್ಲಿ ಯಾವುದೇ ಪ್ರಕಾರದ ಕಷ್ಟ ಇರಲಿಲ್ಲ. ಬ್ರಹ್ಮ ತಂದೆ ಬಹಳಷ್ಟು ರಾಯಲ್ಟಿಯಿಂದ ಜೀವನವನ್ನು ನಡೆಸುತ್ತಿದ್ದರು. ಈಗ ಪರಮಾತ್ಮ ತಂದೆ ಜ್ಞಾನರತ್ನದ ವ್ಯಾಪಾರವನ್ನು ಮಾಡುವುದನ್ನು ನಿಮಗೆ ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನರತ್ನದ ವ್ಯಾಪಾರಕ್ಕೆ ಹೋಲಿಕೆ ಮಾಡಿದರೆ ಸ್ಥೂಲ ರತ್ನದ ವ್ಯಾಪಾರ ಕೂಡ ಏನೂ ಅಲ್ಲ. ಈ ವ್ಯಾಪಾರದ ಮುಂದೆ ಲೌಕಿಕ ಜಗತ್ತಿನ ವ್ಯಾಪಾರ ಏನೂ ಅಲ್ಲ. ಆದರೆ ಈ ಬ್ರಹ್ಮ ತಂದೆಯ ಪಾತ್ರಕ್ಕೂ ನಿಮ್ಮ ಪಾತ್ರಕ್ಕೂ ಅಂತರ ಇದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರು ಮತ್ತು ಬ್ರಹ್ಮ ತಂದೆ ತಕ್ಷಣ ಎಲ್ಲವನ್ನೂ ತ್ಯಾಗ ಮಾಡಿಬಿಟ್ಟರು. ಏಕೆಂದರೆ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ನೀವು ಕೂಡ ಸರ್ವಸ್ವವನ್ನು ತ್ಯಾಗ ಮಾಡಿದ್ದೀರಾ. ನದಿಯನ್ನು ಪಾರು ಮಾಡಿ ಬಂದು ಬಟ್ಟಿಯಲ್ಲಿ ಕುಳಿತುಕೊಂಡಿದ್ದೀರಾ. ನಂತರ ಎಷ್ಟೆಲ್ಲಾ ಮಾತು ಬಂತು, ಎಂತೆಂತಹ ದೃಶ್ಯ ನಡೆಯಿತು. ನಿಮಗೆ ಯಾವ ಮಾತಿನ ಚಿಂತೆಯೂ ಇರಲಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಶ್ರೀಕೃಷ್ಣ ಕನ್ಯರನ್ನು ಓಡಿಸಿಕೊಂಡು ಹೋದರು ಎಂದು. ಏಕೆ ಓಡಿಸಿಕೊಂಡು ಹೋದರು? ಕನ್ಯರನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಓಡಿಸಿಕೊಂಡು ಹೋದರು. ಇಲ್ಲೂ ಕೂಡ ಬಟ್ಟಿ ನಿರ್ಮಾಣ ಆಯಿತು. ಮಕ್ಕಳಾದ ನಿಮ್ಮನ್ನು ಸ್ವರ್ಗದ ಮಹಾರಾಣಿಯನ್ನಾಗಿ ಮಾಡುವುದಕ್ಕೋಸ್ಕರ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ, ಪ್ರತ್ಯಕ್ಷದಲ್ಲಿ ಎಂತೆಂತಹ ಮಾತು ನಡೆಯುತ್ತಿದೆ ನೋಡಿ. ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಇಲ್ಲಿ ಓಡಿಸಿಕೊಂಡು ಹೋಗುವ ಮಾತೇ ಇಲ್ಲ. ಕಲ್ಪದ ಮೊದಲೂ ಕೂಡ ನೀವು ನಿಂದನೆಯನ್ನು ಮಾಡಿಸಿಕೊಂಡಿದ್ದೀರಿ. ಕಲ್ಪದ ಮೊದಲೂ ಕೂಡ ನಿಮ್ಮ ಹೆಸರು ಹಾಳಾಗಿತ್ತು. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಏನೆಲ್ಲ ನಡೆಯುತ್ತಿದೆಯೋ ಕಲ್ಪದ ಮೊದಲಿನಂತೆ ಪುನಃ ನಡೆಯುತ್ತಿದೆ. ಈಗ ಮಕ್ಕಳಾದ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಕಲ್ಪದ ಮೊದಲು ಯಾರು ರಾಜ್ಯವನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರೇ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದಲ್ಲೂ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ಸಂಪೂರ್ಣ ಎಂಬತ್ನಾಲ್ಕು ಜನ್ಮದ ಲೆಕ್ಕವನ್ನು ತಂದೆ ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ನೀವು ಅಮರರಾಗಿ ಇರುತ್ತೀರಾ. ಸತ್ಯಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ.
ಶಿವತಂದೆ ಕಾಲದ ಮೇಲೆ ನಮ್ಮನ್ನು ವಿಜಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಾಲರಿಗೆ ಕಾಲ ಆಗಿದ್ದೇನೆ. ಬಹಳಷ್ಟು ಕತೆಗಳೂ ಕೂಡ ಇದೆ ತಾನೆ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನೀವೀಗ ಅಮರ ಲೋಕಕ್ಕೆ ಹೋಗುತ್ತೀರಾ. ಅಮರ ಲೋಕದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಒಂದನೆಯದಾಗಿ ಪವಿತ್ರರಾಗಬೇಕು, ಎರಡನೆಯದಾಗಿ ಪುನಃ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು. ರಾವಣನ ಮೂಲಕ ನಿಮಗೆ ನಷ್ಟ ಆಗಿದೆ, ನನ್ನ ಮೂಲಕ ನಿಮಗೆ ಲಾಭ ಆಗುತ್ತದೆ. ವ್ಯಾಪಾರಿಗಳಿಗೆ ಈ ಮಾತು ಚೆನ್ನಾಗಿ ಅರ್ಥ ಆಗುತ್ತದೆ. ಇದು ಜ್ಞಾನರತ್ನ ಆಗಿದೆ. ಎಲ್ಲೋ ಕೆಲವು ವ್ಯಾಪಾರಿಗಳು ಮಾತ್ರ ಪರಮಾತ್ಮ ತಂದೆಯ ಜೊತೆಗೆ ಜ್ಞಾನರತ್ನದ ವ್ಯಾಪಾರವನ್ನು ಮಾಡಲು ಸಾಧ್ಯ. ನೀವೀಗ ಪರಮಾತ್ಮ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಕೆಲವರು ಚೆನ್ನಾಗಿ ವ್ಯಾಪಾರವನ್ನು ಮಾಡಿ ಸ್ವರ್ಗದ ರಾಜ್ಯಭಾಗ್ಯವನ್ನು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪಡೆದುಕೊಳ್ಳುತ್ತಾರೆ. ಇಪ್ಪತ್ತೊಂದು ಜನ್ಮ ಅಷ್ಟೇ ಅಲ್ಲ, ನೀವು ಐವತ್ತು ಅಥವಾ ಅರವತ್ತು ಜನ್ಮದವರೆಗೂ ಬಹಳಷ್ಟು ಸುಖಿಗಳಾಗಿ ಇರುತ್ತೀರಾ. ನೀವು ಪದಂಪತಿಗಳಾಗುತ್ತೀರಾ. ದೇವತೆಗಳ ಪಾದದಲ್ಲಿ ಪದ್ಮದ ಚಿಹ್ನೆಯನ್ನು ತೋರಿಸುತ್ತಾರೆ. ಇದರ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನೀವು ಪದಂಪತಿ ಆಗುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿಯಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಷ್ಟೊಂದು ಸಾಧಾರಣ ರೂಪದಲ್ಲಿ ಇದ್ದೇನೆ. ಮಕ್ಕಳಾದ ನಿಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಾನೀಗ ಬಂದಿದ್ದೇನೆ. ಹೇ ಪತಿತ ಪಾವನ, ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪಾವನ ಆತ್ಮರು ಸುಖಧಾಮದಲ್ಲಿ ಇರುತ್ತಾರೆ. ಶಾಂತಿಧಾಮದಲ್ಲಿ ಇತಿಹಾಸ ಭೂಗೋಳ ನಡೆಯಲು ಸಾಧ್ಯ ಇಲ್ಲ. ಶಾಂತಿಧಾಮದಲ್ಲಿ ಆತ್ಮರ ವೃಕ್ಷ ಇದೆ. ಸೂಕ್ಷ್ಮ ವತನದಲ್ಲಿ ಅಂತಹ ಯಾವ ಮಾತೂ ಕೂಡ ಇಲ್ಲ. ಇನ್ನು ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಈಗ ನಿಮಗೆ ಅರ್ಥ ಆಗಿದೆ. ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರ ಮನೆತನ ಇತ್ತು. ಕೇವಲ ಒಬ್ಬ ಲಕ್ಷ್ಮಿ ಮತ್ತು ಒಬ್ಬ ನಾರಾಯಣ ಅಷ್ಟೇ ಸತ್ಯುಗದಲ್ಲಿ ರಾಜ್ಯವನ್ನು ಆಳುವುದಿಲ್ಲ. ಲಕ್ಷ್ಮೀ ನಾರಾಯಣರ ಮನೆತನದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ಪುನಃ ದ್ವಾಪರ ಯುಗದಲ್ಲಿ ಅವರೇ ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆ. ಮನುಷ್ಯರು ಪುನಃ ಭಗವಂತ ತಂದೆಗೆ ನೀವೇ ಪೂಜ್ಯರು, ನೀವೇ ಪೂಜಾರಿಗಳು ಎಂದು ಕರೆಯುತ್ತಾರೆ. ಹೇಗೆ ಪರಮಾತ್ಮ ತಂದೆಗೆ ಜನ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಈ ಎಲ್ಲಾ ಮಾತಿನ ಬಗ್ಗೆ ಈಗ ನಿಮಗೆ ಅರ್ಥ ಆಗಿದೆ. ಅರ್ಧ ಕಲ್ಪದವರೆಗೂ ನೀವೇ ಗಾಯನವನ್ನು ಮಾಡುತ್ತಾ ಬಂದಿದ್ದೀರಾ, ಸರ್ವಶ್ರೇಷ್ಠ ಭಗವಂತ ತಂದೆ ಎಂದು. ಮತ್ತು ಈಗ ಆ ತಂದೆ ಭಗವಾನ್ ವಾಚನ ನುಡಿಸುತ್ತಿದ್ದಾರೆ. ಸರ್ವಶ್ರೇಷ್ಠ ಭಗವಂತ ತಂದೆ ಈಗ ಭಗವಾನ್ ವಾಚನ ನುಡಿಸುತ್ತಿದ್ದಾರೆ. ಮಕ್ಕಳಾದ ನೀವು ಕೂಡ ಸರ್ವಶ್ರೇಷ್ಠರಾಗಿದ್ದೀರಾ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ಸಲಹೆಯಂತೆ ಸಂಪೂರ್ಣ ನಡೆದುಕೊಳ್ಳಬೇಕು. ಗೃಹಸ್ಥ ವ್ಯವಹಾರವನ್ನೂ ಕೂಡ ಸಂಭಾಲನೆ ಮಾಡಬೇಕು. ಎಲ್ಲರೂ ಮಧುಬನದಲ್ಲಿ ಬಂದು ಇಲ್ಲೇ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಇಲ್ಲೇ ಇರಲು ಪ್ರಾರಂಭ ಮಾಡಿದರೆ ಎಷ್ಟು ದೊಡ್ಡ ಮನೆಯನ್ನು ನಿರ್ಮಾಣ ಮಾಡಬೇಕಾಗುತ್ತದೆ. ಕೊನೆಗೂ ಒಂದು ದಿನ ನೀವು ಇಂತಹ ದೃಶ್ಯವನ್ನು ನೋಡುತ್ತೀರಾ. ಕೆಳಗಡೆ ಅಬು ರೋಡಿಂದ ಹಿಡಿದು ಮೌಂಟ್ ಅಬುವಿನವರೆಗೆ ಪರಮಾತ್ಮ ತಂದೆಯ ದರ್ಶನವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಎಷ್ಟು ದೊಡ್ಡ ಕ್ಯೂನಲ್ಲಿ ಜನ ನಿಂತಿರುತ್ತಾರೆ. ಕೆಲವರಿಗೆ ದರ್ಶನ ಸಿಗುವುದೇ ಇಲ್ಲ. ಯಾರಿಗಾದರೂ ತಂದೆಯ ದರ್ಶನ ಆಗದೇ ಇದ್ದರೆ ಪುನಃ ಅವರು ತಂದೆಗೆ ಬೈಯಲು ಪ್ರಾರಂಭ ಮಾಡುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ ಮಹಾತ್ಮರ ದರ್ಶನವನ್ನು ಮಾಡಬೇಕು ಎಂದು. ಈಗ ಇಲ್ಲಿ ತಂದೆ ಮತ್ತು ಮಕ್ಕಳು ಇದ್ದೀರಾ. ಮಕ್ಕಳಿಗೆ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಯಾರಿಗಾದರೂ ಮಾರ್ಗವನ್ನು ತೋರಿಸುತ್ತೀರಾ. ಮಾರ್ಗವನ್ನು ತೋರಿಸಿದ ನಂತರ ಕೆಲವರು ಚೆನ್ನಾಗಿ ಈ ಮಾರ್ಗದಂತೆ ನಡೆಯುತ್ತಾರೆ. ಕೆಲವರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅನೇಕರು ಇಂಥವರಿದ್ದಾರೆ. ಅವರು ಜ್ಞಾನವನ್ನು ಕೇಳುತ್ತಾರೆ, ಪುನಃ ಹೊರಗಡೆ ಹೋದ ತಕ್ಷಣ ಇಲ್ಲಿ ಕೇಳಿರುವ ಜ್ಞಾನ ಇಲ್ಲೇ ಉಳಿದುಕೊಳ್ಳುತ್ತದೆ. ಅಂತವರಿಗೆ ಖುಷಿ ಇರುವುದಿಲ್ಲ, ಶಿಕ್ಷಣವನ್ನು ಕಲಿಯುವುದಿಲ್ಲ, ಯೋಗದಲ್ಲೂ ಸ್ಥಿತ ಆಗುವುದಿಲ್ಲ. ಆದ್ದರಿಂದ ಅವರಿಗೆ ಖುಷಿ ಇರುವುದಿಲ್ಲ. ಪರಮಾತ್ಮ ತಂದೆ ಅನೇಕ ಬಾರಿ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಿರಿ, ಇಲ್ಲದಿದ್ದರೆ ನೀವು ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಇಡೀ ದಿನ ನಾನು ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ಚಾರ್ಟ್ನಲ್ಲಿ ನೋಡಿಕೊಳ್ಳಬೇಕು. ಭಾರತದ ಪ್ರಾಚೀನ ಯೋಗಕ್ಕೆ ಬಹಳಷ್ಟು ಮಹಿಮೆ ಇದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವುದಾದರೂ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ನೀವು ತಂದೆಯನ್ನು ಕೇಳಿ. ಮೊದಲು ನಿಮಗೆ ಯಾವ ಮಾತಿನ ಬಗ್ಗೆ ಕೂಡ ಸ್ವಲ್ಪವೂ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಮುಳ್ಳುಗಳ ಕಾಡಾಗಿದೆ. ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರ ಮಹಾಶತ್ರು ಅನ್ನುವ ಶಬ್ದ ಭಗವದ್ಗೀತೆಯಲ್ಲಿ ಇದೆ. ಗೀತೆಯನ್ನು ಓದುತ್ತಾರೆ, ಆದರೆ ಕಾಮವಿಕಾರ ಮಹಾಶತ್ರು ಆಗಿದೆ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಬ್ರಹ್ಮ ತಂದೆ ಜೀವನ ಪರ್ಯಂತ ಗೀತೆಯನ್ನು ಓದಿದರು. ಬ್ರಹ್ಮ ತಂದೆ ತಿಳಿದುಕೊಂಡಿದ್ದರು ಗೀತೆಗೆ ಬಹಳಷ್ಟು ಮಹತ್ವ ಇದೆ, ಗೀತೆಗೆ ಮಹತ್ವವನ್ನು ನೀಡುವುದು ಬಹಳ ಒಳ್ಳೆಯದು ಎಂದು ಬ್ರಹ್ಮ ತಂದೆ ತಿಳಿದುಕೊಂಡಿದ್ದರು. ಭಕ್ತಿ ಮಾರ್ಗದಲ್ಲಿ ಭಗವದ್ಗೀತೆಗೆ ಬಹಳಷ್ಟು ಗೌರವ ಇದೆ.
ಭಗವದ್ಗೀತೆಯ ದೊಡ್ಡ ಪುಸ್ತಕ ಕೂಡ ಇರುತ್ತದೆ, ಸಣ್ಣ ಪುಸ್ತಕ ಕೂಡ ಇರುತ್ತದೆ. ಶ್ರೀಕೃಷ್ಣ ಮುಂತಾದ ದೇವತೆಗಳ ಅದೇ ಚಿತ್ರ ಒಂದು ಪೈಸೆಯನ್ನು ಕೊಟ್ಟರೂ ಕೂಡ ಸಿಗುತ್ತದೆ. ಆದರೆ ಅದೇ ದೇವತೆಗಳ ಚಿತ್ರವನ್ನು ದೊಡ್ಡದಾಗಿ ನಿರ್ಮಾಣ ಮಾಡಿ ದೊಡ್ಡ ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ನಿಮ್ಮನ್ನು ವಿಜಯ ಮಾಲೆಯ ಮಣಿಯನ್ನಾಗಿ ಮಾಡುತ್ತೇನೆ, ನೀವೀಗ ವಿಜಯ ಮಾಲೆಯ ಮಣಿ ಆಗಬೇಕು. ಇಂತಹ ಮಧುರಾತಿ ಮಧುರ ಪರಮಾತ್ಮ ತಂದೆಗೆ ಬಾಬಾ ಬಾಬಾ ಎಂದು ನೀವು ಕರೆಯುತ್ತೀರಾ. ನಿಮಗೆ ಗೊತ್ತಿದೆ, ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಆದರೂ ಕೂಡ ಮಕ್ಕಳು ಜ್ಞಾನವನ್ನು ಕೇಳುತ್ತಾರೆ, ಅನ್ಯರಿಗೆ ಜ್ಞಾನವನ್ನು ಹೇಳುತ್ತಾರೆ. ಆದರೆ ಅಹೋ ಮಾಯೆ, ನೀನು ತಂದೆಗೆ ಡೈವರ್ಸ್ ಅನ್ನು ಕೊಡುವಂತೆ ಮಾಡುತ್ತೀಯ. ಬಾಬಾ ಎಂದು ಹೇಳಿದ ತಕ್ಷಣ, ಬಾಬಾ ಎಂದು ಸ್ವೀಕಾರ ಮಾಡಿದ ತಕ್ಷಣ ತಂದೆಯಂತೂ ತಂದೆಯಾಗಿದ್ದಾರೆ. ಬಾಬಾ ಎಂದು ಹೇಳಿದ್ದೀರಾ ಮತ್ತು ಬಾಬಾ ಎಂದು ಸ್ವೀಕಾರ ಮಾಡಿದ್ದೀರಾ ಅಂದ ಮೇಲೆ ಬಾಬಾ ಬಾಬಾ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಪರಮಾತ್ಮ ತಂದೆಗೆ ಪತಿಯರ ಪತಿ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಎಲ್ಲಾ ಪತಿಯರಿಗೂ ಪತಿಯಾಗಿದ್ದಾರೆ. ಗುರುಗಳಿಗೆ ಗುರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ಮಕ್ಕಳಾದ ನೀವು ಹೇಳುತ್ತೀರಾ, ಬಾಬಾ ಪ್ರತಿ ಕಲ್ಪದಲ್ಲೂ ನಾವು ನಿಮ್ಮ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾ ಬಂದಿದ್ದೇವೆ. ಪ್ರತಿ ಕಲ್ಪದಲ್ಲೂ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತೇವೆ. ಬೇಹದ್ದಿನ ತಂದೆಯಾದ ನೀವು ನಮಗೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ನೀಡುತ್ತೀರಾ. ಬೇಹದ್ದಿನ ತಂದೆಯಾದ ನಿಮ್ಮ ಮೂಲಕ ಅವಶ್ಯವಾಗಿ ನಮಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಮುಖ್ಯ ಅಂದರೆ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಲ್ಲೇ ಆಸ್ತಿ ಸಮಾವೇಶ ಆಗಿದೆ. ಬಾಬಾ ಎಂದು ಸ್ವೀಕಾರ ಮಾಡಿದ ತಕ್ಷಣ ಬಾಬಾರವರ ಮೂಲಕ ಆಸ್ತಿ ಸಿಗುತ್ತದೆ. ಬಾಬಾ ಅಂದರೆ ಆಸ್ತಿಯಾಗಿದೆ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ತಂದೆ ಇರುತ್ತಾರೆ, ಇಲ್ಲಿ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಹದ್ದಿನ ತಂದೆಯರು ಜಗತ್ತಿನಲ್ಲಿ ಬಹಳಷ್ಟು ಜನ ಇದ್ದಾರೆ, ಬೇಹದ್ದಿನ ತಂದೆ ಒಬ್ಬರೇ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಐದು ಸಾವಿರ ವರ್ಷದ ನಂತರ ಪುನಃ ಬಂದು ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿರುವಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ಥೂಲ ಸೇವೆ ಮತ್ತು ಸೂಕ್ಷ್ಮ ಸೇವೆಯನ್ನು ಮಾಡಿ ಅಪಾರ ಖುಷಿಯ ಅನುಭವವನ್ನು ಮಾಡಬೇಕು ಮತ್ತು ಅನ್ಯರಿಗೂ ಖುಷಿಯ ಅನುಭವವನ್ನು ಮಾಡಿಸಬೇಕು. ನಿಮ್ಮ ನಡತೆ ಮತ್ತು ನಿಮ್ಮ ಆಹಾರ ಪಾನೀಯ ಬಹಳಷ್ಟು ರಾಯಲ್ ಆಗಿರಬೇಕು. ನೀವೀಗ ನಿಮ್ಮ ನಡತೆಯನ್ನು, ಆಹಾರ ಪಾನೀಯವನ್ನು ಬಹಳಷ್ಟು ರಾಯಲ್ ಆಗಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಅಮರ ಲೋಕದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪವಿತ್ರರಾಗುವುದರ ಜೊತೆ ಜೊತೆಗೆ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಅನ್ನುವ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಅವಿನಾಶಿ ಜ್ಞಾನರತ್ನದ ಸಂಪಾದನೆಯನ್ನು ನಾನು ಜಮಾ ಮಾಡಿಕೊಳ್ಳುತ್ತಿದ್ದೇನೆ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಲು ನಾನು ನನ್ನ ಕಿವಿಯನ್ನು ಪವಿತ್ರ ಮಾಡಿಕೊಂಡಿದ್ದೇನಾ, ಬುದ್ಧಿಯನ್ನು ಪವಿತ್ರ ಮಾಡಿಕೊಂಡಿದ್ದೇನಾ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ, ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ನೆನಪಿನ ಅನುಭವದ ರೇಸನ್ನು ಮಾಡುವಂತಹ ಸದಾ ಲವಲೀನ ಆತ್ಮರಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಾ. ಆದರೆ ನೆನಪಿನ ಮೂಲಕ ಎಷ್ಟೆಲ್ಲಾ ಪ್ರಾಪ್ತಿ ಸಿಗುತ್ತದೆಯೋ ಆ ಪ್ರಾಪ್ತಿಯ ಅನುಭವವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. ಅದಕ್ಕೋಸ್ಕರ ವಿಶೇಷವಾಗಿ ಸಮಯವನ್ನು ಮಾಡಿಕೊಳ್ಳಿ ಮತ್ತು ಸ್ವಯಂನ ಬಗ್ಗೆ ಗಮನವನ್ನು ಇಟ್ಟುಕೊಳ್ಳಿ. ಆಗ ನಿಮಗೇ ಗೊತ್ತಾಗುತ್ತದೆ, ಅನುಭವದ ಸಾಗರದಲ್ಲಿ ಮುಳುಗಿರುವಂತಹ ಲವಲೀನ ಆತ್ಮ ನಾನಾಗಿದ್ದೇನಾ ಎಂದು. ಹೇಗೆ ಪವಿತ್ರತೆ ಮತ್ತು ಶಾಂತಿಯ ವಾತಾವರಣದ ಅನುಭವ ಆಗುತ್ತದೆಯೋ ಅದೇ ರೀತಿ ಶ್ರೇಷ್ಠ ಯೋಗಿ ಅನ್ನುವ ಅನುಭವ ಆಗಬೇಕು. ತಂದೆಯ ಆಸಕ್ತಿಯಲ್ಲಿ ಮಗ್ನರಾಗಿ ಇರುವಂತಹ ಆತ್ಮರು ಎಂದು ಅನುಭವ ಆಗಬೇಕು. ಎಲ್ಲರ ಮೇಲೂ ಜ್ಞಾನದ ಪ್ರಭಾವ ಆಗುತ್ತಿದೆ, ಆದರೆ ಯೋಗದ ಮೂಲಕ ಸಿದ್ಧಿ ಸ್ವರೂಪ ಆತ್ಮರಾಗಿದ್ದಾರೆ ಅನ್ನುವ ಪ್ರಭಾವ ಆಗಬೇಕು. ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ನೆನಪಿನ ಅನುಭವದಲ್ಲಿ ಮುಳುಗಿರಬೇಕು. ನೆನಪಿನ ಯಾತ್ರೆಯ ಅನುಭವದ ರೇಸನ್ನು ಮಾಡಿ. ಇಂದಿನ ಶ್ಲೋಗನ್ ಆಗಿದೆ, ಸಿದ್ಧಿಯನ್ನು ಸ್ವೀಕಾರ ಮಾಡುವುದು ಅಂದರೆ ಭವಿಷ್ಯದ ಪದವಿಯನ್ನು ಈಗಲೇ ಇಲ್ಲೇ ಸಮಾಪ್ತಿ ಮಾಡಿಕೊಳ್ಳುವುದಾಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ. ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಶ್ರೇಷ್ಠ ಸಂಕಲ್ಪದ ಶಕ್ತಿಯಿಂದ ಸಂಪನ್ನರಾಗುತ್ತೀರೋ ಅಷ್ಟೇ ಶ್ರೇಷ್ಠ ಸಂಕಲ್ಪದ ಶಕ್ತಿಶಾಲಿ ಸೇವೆಯ ಸ್ವರೂಪ ಸ್ಪಷ್ಟವಾಗಿ ಕಾಣಿಸುತ್ತದೆ ಮತ್ತು ಪ್ರತಿಯೊಬ್ಬರೂ ಅನುಭವವನ್ನು ಮಾಡುತ್ತಾರೆ. ನಮ್ಮನ್ನು ಯಾರೋ ಕರೆಯುತ್ತಿದ್ದಾರೆ, ಯಾರು ದಿವ್ಯ ಬುದ್ಧಿಯ ಮೂಲಕ ಶುಭ ಸಂಕಲ್ಪದ ಮೂಲಕ ನನ್ನನ್ನು ಕರೆಯುತ್ತಿದ್ದಾರೆ. ಶುಭ ಸಂಕಲ್ಪ ನನ್ನನ್ನು ಆಹ್ವಾನ ಮಾಡುತ್ತಿದೆ, ದಿವ್ಯ ಸಂಕಲ್ಪ ನನ್ನನ್ನು ಆಹ್ವಾನ ಮಾಡುತ್ತಿದೆ ಎಂದು ಪ್ರತಿಯೊಬ್ಬರಿಗೂ ನಿಮ್ಮ ಮೂಲಕ ಅನುಭವ ಆಗುತ್ತದೆ. ಆಗ ಕೆಲವರು ದಿವ್ಯ ದೃಷ್ಟಿಯ ಮೂಲಕ ತಂದೆಯನ್ನು ನೋಡುತ್ತಾರೆ ಮತ್ತು ತಂದೆಯ ಸ್ಥಾನವನ್ನು ನೋಡುತ್ತಾರೆ. ಎರಡೂ ಪ್ರಕಾರದ ಅನುಭವದ ಮೂಲಕ ಬಹಳಷ್ಟು ತೀವ್ರ ಗತಿಯಿಂದ.
ತಮ್ಮ ಶ್ರೇಷ್ಠ ಆಶ್ರಯಕ್ಕೆ ಬಂದು ತಲುಪುತ್ತಾರೆ, ಅಂದರೆ ಶ್ರೇಷ್ಠ ನೆಲೆಗೆ ಬಂದು ತಲುಪುತ್ತಾರೆ. ಒಳ್ಳೆಯದು. ಓಂ ಶಾಂತಿ.